ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು 5 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪಾ ಇವತ್ತು ವೆಂಕಟೇಶ್ ಸ್ಟೈಲ್ ಆಗಿ ಗಾಡಿ ಮೇಲೆ ಕುತ್ಕೊಂಡಿದ್ದಾನೆ ಅನ್ಕೊಂಡ್ರೆ, ಹೌದು ಫ್ರೆಂಡ್ಸ್, ಏನಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಒಂದು ಕಮೆಂಟ್ ಮಾಡಿದ್ರು, ಅಣ್ಣ ಎಕ್ಸೆಲ್ ಅಲ್ಲಿ ತೋಟದಿಂದ ಸೊರೆಕಾಯಿನ ಸಾಗಿಸ್ತೀವಿ ಅಂತ ಹೇಳಿದ್ದೀರಾ, ಅದು ಹೇಗೆ ಕೆಲಸ ಮಾಡ್ತೀರಾ, ದಯವಿಟ್ಟು ಒಮ್ಮೆ ವ್ಲಾಗ್ ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ನಮ್ಮ ಎಕ್ಸೆಲ್ ಅಲ್ಲಿ ಸೊರೆಕಾಯಿನ ಕೊಯ್ದಿದ್ದು ಕ್ರೇಟ್ಗಳಲ್ಲಿ ಹಾಕೊಂಡು ಯಾವ ರೀತಿಯಾಗಿ ಸಾಗಿಸ್ಕೊಂಡು ಹೊರಗಡೆ ಬರ್ತೀವಿ ಅಂತ ಇವತ್ತು ಒಂದು ವ್ಲಾಗ್ ಮಾಡೋಣ ಅಂತ ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಬನ್ನಿ ಇವತ್ತು ನೋಡ್ಕೊ ಬರೋಣ ನಮ್ಮ ಸೂಪರ್ ಎಕ್ಸೆಲ್ ಅಲ್ಲಿ ಹೇಗೆ ಸಾಕ್ತೀವಿ ಅಂತ. ಏನಂದ್ರೆ ಮೊದಲೆಲ್ಲ ಬಂದರು ತುಂಬಾ ಜನ ರೈತರು ಇದನ್ನ ಯೂಸ್ ಮಾಡ್ತಾ ಇದ್ರು, ಇವಾಗ ಕೂಡ ಯೂಸ್ ಮಾಡ್ತಾ ಇದ್ರೆ, ಆದ್ರೆ ಕೆಲವು ಕಡಿಮೆ ಆಗ್ಬಿಟ್ಟಿದೆ. ಇವಾಗೆಲ್ಲ ಸ್ಕೂಟಿ ಮತ್ತೆ ಇನ್ನೊಂದು ಇನ್ನೊಂದು ಮತ್ತೊಂದು ಮತ್ತೊಂದು ಎಲ್ಲ ಬೈಕ್ಗಳು ಬಂದ್ಬಿಟ್ಟು ಇವಾಗ ಈ ಎಕ್ಸೆಲ್ಗೆ ಸ್ವಲ್ಪ ಮಾರ್ಕೆಟ್ ಕಮ್ಮಿ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಅಷ್ಟು ಕಂಡು ಬರೋದಿಲ್ಲ, ಎಲ್ಲ ಒಂದೊಂದು ಒಬ್ರೊಬ್ರು ಇಟ್ಕೊಂಡಿದ್ದಾರೆ ಇವತ್ತಿಗೂ ಕೂಡ. ಆದ್ರೆ ಹಿಂದಿನ ಕಾಲದಲ್ಲಿ ಸುಮಾರು ಒಂದು 10 ವರ್ಷಗಳ ಹಿಂದೆ ತಗೊಂಡ್ರೆ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಇದು ಒಂದು ಇರೋದು. ಏನಂತ ಹೇಳಿದ್ರೆ ಇದು ರೈತರ ಗಾಡಿ ಅಂತಾನೆ ಹೇಳ್ಬೋದು. ಒಂದು ಮೇವು ಸಾಗ್ಸಕ್ಕಾಗಿರ್ಬೋದು, ಒಂದು ಬೂಸ ಮೂಟೆ ತಗೊಂಬರಕ್ಕಾಗಿರ್ಬೋದು, ಒಂದು ತರಕಾರಿ ಶಿಫ್ಟ್ ಮಾಡೋಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ತುಂಬಾ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ ಎಕ್ಸೆಲ್ ಅಂತಾನೆ ಹೇಳ್ಬೋದು. ಇದು ರೈತರ ಗಾಡಿ ಅಂತಾನೆ ಹೇಳಿದ್ರು ಕೂಡ ತಪ್ಪಾಗಕ್ಕಿಲ್ಲ, ಅಷ್ಟು ಕೆಲಸ ಮಾಡುತ್ತೆ ಎಕ್ಸೆಲ್ ಅಂತಾನೆ ಹೇಳ್ಬೋದು. ಇವಾಗ ಹೇಗೆ ಕೆಲಸ ಮಾಡುತ್ತೆ ನಮ್ಮ ಎಕ್ಸೆಲ್ ಅಂತ ಬನ್ನಿ ನೋಡ್ಕೊ ಬರೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಅಂತ ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಫಸ್ಟ್ನೇದಾಗಿ ಏನು ಮಾಡ್ತೀರಂದ್ರೆ ಈ ರೀತಿಯಾಗಿ ಟೊಮೊಟೊ ಕ್ರೇಟ್ಗಳನ್ನ ಎತ್ಕೊಂಡಿರ್ತೀವಿ. ಫಸ್ಟ್ ಇದಾಗೆಲ್ಲ ಕೊಯ್ದು ಕೊಯ್ದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಒಂದಿಬ್ರು. ಏನಂದ್ರೆ ನಮ್ಮಮ್ಮ ಮತ್ತೆ ನಮ್ಮ ಮಿಸ್ಸಸ್ ಇಬ್ರು ಕೂಡ ಕೊಯ್ಕೊಂಡು ಕೊಯ್ಕೊಂಡು ಹೋಗ್ತಾರೆ. ಕೊಯ್ದು ಕೊಯ್ದು ಈ ರೀತಿಯಾಗಿ ಮಾಡ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ಬಂದು ನಾನು ಸಾಗಿಸ್ತೀನಿ. ಆ ಕೆಲಸ ಹೇಗಿರುತ್ತೆ ಅಂತ ನೋಡಿ ಇವಾಗ.
ಇರು.
ಅಲ್ಲ ಜೋಡ್ಸೋದೆಲ್ಲ ವ್ಲಾಗ್ ಮಾಡಿ ಹಂಗೆ ಬಿಡಿ ಮಾಡಿ.
ಕುತ್ಕೊಂಬಿಡು. ಓಕೆ ಫ್ರೆಂಡ್ಸ್, ಈ ರೀತಿಯಾಗಿ ಏನಂದ್ರೆ ನಮ್ಮ ಸೊರೆಕಾಯಿನ ಒಳಗಡೆ ಕೊಯ್ದಿದ್ದೆಲ್ಲ ಈ ರೀತಿಯಾಗಿ ಕ್ರೇಟ್ಗಳಲ್ಲಿ ಹಾಕೊಂಡು ಅದಾದ್ಮೇಲೆ ನಮ್ಮ ಎಕ್ಸೆಲ್ ಅಲ್ಲಿ ಹಾಕೊಂಡು ಎತ್ತು ಗೆಮ್ಮೆ ಆಚೆ ಕಡೆ ಬರ್ತೀವಿ. ಏನಂದ್ರೆ ಈ ರೀತಿಯಾಗಿ ಮಾಡ್ಕೊಂಡ್ರೆ ಬೆಸ್ಟ್. ನಮ್ಮ ಆಗಲ್ಕಾಯೆಲ್ಲ ಈ ರೀತಿಯಾಗಿ ಮಾಡ್ತಾರಲ್ಲ, ಆರಾಮಾಗಿ ಹೊರ್ತಾ ಇದ್ರಿ. ಅದೇನಂದ್ರೆ ಸ್ವಲ್ಪ ಲೈಟ್ ವೆಯ್ಟ್ ಇರುತ್ತೆ. ಆದ್ರೆ ಈ ಸೊರೆಕಾಯಿ ಬಂದು ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತಲ್ವ, ಅದಕ್ಕೋಸ್ಕರ ಈ ಒಂದು ಕೆಲಸ ಮಾಡ್ತೀವಿ. ಅಂದ್ರೆ ಸೊರೆಕಾಯಿ ಹೊರೋದಕ್ಕಂತಾನೆ ಎಕ್ಸೆಲ್ ತಗೊಂಬಂದೆ, ಸೊರೆಕಾಯಿ ಹೊರೋದಕ್ಕೆ ಎಕ್ಸೆಲ್ ತಗೊಂಬಂದಿದ್ದು. ಈ ರೀತಿಯಾಗಿ ನೆಕ್ಸ್ಟ್ ಬಂದು ಜೋಡಿಸ್ತೀವಿ. ಏನಂದ್ರೆ ಮಾಮೂಲಿ ನಮ್ಮ ಬೀನ್ಸು ಹಾಗಲಕಾಯಿ ಕುಮ್ಮರ್ಸ್ದಂಗೆ ಇವೆಲ್ಲ ಕುಮ್ಮರ್ಸಕ್ಕಾಗೋದಿಲ್ಲ, ಹುಷಾರಾಗಿ ಎತ್ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಕ್ರ್ಯಾಶಸ್ ಆಗಿದೆ ಅಂತ ಹೇಳಿದ್ರೆ ಕಾಯಿ ಬಂದು ಮಕಾಳಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಿಧಾನಾಗಿ ಎತ್ತಿಕ್ಬೇಕು.
ಓಕೆ ಫ್ರೆಂಡ್ಸ್, ಇನ್ನ ಬಂದು ಕೆಲಸ ಮುಗೀತು. ಏನಂದ್ರೆ ಸಂಜೆ ಹೊತ್ತು ಈ ರೀತಿಯಾಗಿ ಕೊಯ್ದಿಕ್ಬೇಕು. ಅದಾದ್ಮೇಲೆ ತಿರ್ಗಾ ಬೆಳಗ್ಗೆ ಬಂದು ತಿರ್ಗಾ ಇನ್ನೊಂದು ಟ್ರಿಪ್ ನಾವು ಕೊಯ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇವಾಗ ನೋಡಿ, ಇದನ್ನ ಬಂದು ಬೇಬಿ ಕಾಯಿ ಅಂತಾರೆ. ಇದನ್ನೇ ಏನಾದ್ರೂ ಬೆಳಗ್ಗೆ ಕೊಯ್ಯಕ್ಕೆ ಹೋದ್ರೆ ಏನಕ್ಕೂ ಆಗೋದಿಲ್ಲ, ಇಷ್ಟಿಷ್ಟು ದಪ್ಪ ಊದೋಗ್ಬಿಡುತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ, ಮಾರ್ನಿಂಗ್ ಅಷ್ಟೊತ್ತಿಗೆ. ಏನಂದ್ರೆ ಸೋರೆಕಾಯಿ ವಿಶೇಷ ಏನ್ ಗೊತ್ತಾ, ಬೆಳಗ್ಗೆ ಹೊತ್ತು ಬಂದು ಸೈಜ್ ಆಗೋದಿಲ್ಲ, ಸೈಜ್ ಬರೋದೇ ಇಲ್ಲ ಬೆಳಗ್ಗೆ ಹೊತ್ತು. ಏನಿದ್ರು ಇದು ಸಂಜೆ ಟೈಮೇ, ನೈಟ್ ಹೊತ್ತೆ ಜಾಸ್ತಿ ಸೈಜ್ ಬರೋದು. ಅದಕ್ಕೋಸ್ಕರ ಸಂಜೆ ಯಾವ ಯಾವ ಬಂದಿರ್ತಿತ್ತು ಅದನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ಬೆಳಗ್ಗೆ ಬಂದು ಇನ್ನೊಂದು ಟ್ರಿಪ್ ಓಡಾಡಬೇಕು, ಇನ್ನೊಂದು ಟ್ರಿಪ್ ಕೊಯ್ದು ಮತ್ತೆ ಬಾಕ್ಸ್ನ ಪ್ಯಾಕಿಂಗ್ ಮಾಡಿ ಮತ್ತೆ ಮಾರ್ಕೆಟ್ಗೆ ಕಳಿಸ್ಬೇಕು. ಆ ರೀತಿಯಾಗಿ ಮಾಡಿದ್ರೆ ಇದು ಬೇಬಿ ಕಾಯಿ. ಇಲ್ಲ ಅಂದ್ರೆ ಬೆಳಗ್ಗೆಗೆ ಏನಾದ್ರೂ ಇದೇ ಕಾಯಿನ ಬೆಳಗ್ಗೆ ಕೊಯ್ಯಕ್ಕೆ ಹೋದ್ರೆ ನೆಲದ ಸೋರೆಕಾಯಿ ಆಗ್ಬಿಡುತ್ತೆ. ಅವಾಗ ಮಾರ್ಕೆಟಲ್ಲಿ ಅಷ್ಟು ಡಿಮ್ಯಾಂಡು ಇರೋದಿಲ್ಲ, ಅದಕ್ಕೆ ಬೇಡಿಕೆನೂ ಇರೋದಿಲ್ಲ, ಆಗಾಗ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಡೈಲಿ ಕೊಯ್ಬೇಕು. ಏನಂದ್ರೆ ಮೊದಲೆಲ್ಲ ಬಂದು ಈ ಥರ ಇರಲಿಲ್ಲ. ಮೊದಲೆಲ್ಲ ಏನಂತ ಹೇಳಿದ್ರೆ ಬೆಳಗ್ಗೆ ಒಂದೇ ಸರಿ ಕೊಯ್ದ್ಬಿಟ್ಟು ಪ್ಯಾಕ್ ಮಾಡಿ ಕಳಿಸ್ಬಿಡ್ತಾ ಇದ್ರೆ. ಆದ್ರೆ ಇವಾಗ ಹಂಗಿಲ್ಲ, ಸಂಜೆನೂ ಕೊಯ್ಬೇಕು ಮತ್ತೆ ಬೆಳಗ್ಗೆನೂ ಕೊಯ್ಬೇಕು, ಈ ರೀತಿಯಾಗಿ ಆಗ್ಬಿಟ್ಟಿದೆ. ಏನಂದ್ರೆ ಇವಾಗ ಬಂದು ಎಲ್ಲ ಬೇಬಿ ಕಾಯಿ ಬೇಕಂತೆ, ಬೇಬಿ ಕಾಯಿ ಬೇಬಿ ಕಾಯಿ ಬೇಬಿ ಕಾಯಿ ಅಂತಾರೆ. ಏನಾದರೂ ಜಾಸ್ತಿ ದಪ್ಪ ಮತ್ತೆ ಉದ್ದ ಇದ್ರೆ ಅದಕ್ಕೆ ಮಾರ್ಕೆಟೇ ಇರೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಕೆಲಸ ನಡೆಯುತ್ತೆ. ನಮ್ಮ ಎಕ್ಸೆಲ್ ಅಲ್ಲಿ ಈ ರೀತಿಯಾಗಿ ನಾವು ಸಾಗಿಸ್ಕೊಂತೀವಿ ಈ ಕ್ರೇಟ್ಗಳಲ್ಲಿ. ಏನಂದ್ರೆ ಎಕ್ಸೆಲ್ ಇರೋದಕ್ಕೆ ಪರವಾಗಿಲ್ಲ, ಇಲ್ಲ ಅಂತ ಹೇಳಿದ್ರೆ ನಾವು ಒತ್ತಿ ಒತ್ತು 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 ಸಾಕಾಗ್ಬಿಡುತ್ತೆ. ಅದಕ್ಕೋಸ್ಕರ ಏನಂದ್ರೆ ಎಕ್ಸೆಲ್ ಮಾಡ್ಕೊಂಡಿದೀವಿ, ಆರಾಮಾಗಿ ಸುಲಭವಾಗಿ ಕೆಲಸ ನಡೆಯುತ್ತೆ. ಎಷ್ಟಾದ್ರೂ ಇದ್ರೂ ಒಂದಿಬ್ರು ಕೊಯ್ಕೊಂಡು ಹೋಗ್ತಾ ಇದ್ರೆ ಒಬ್ರು ಸಾಗಿಸ್ತಾ ಇದ್ರೆ ಆರಾಮಾಗಿ ಕೆಲಸ ನಡೆಯುತ್ತೆ. ಇನ್ನು ಬೆಳಗ್ಗೆನ ಬಂದು ಇದೇ ರೀತಿಯಾಗಿ ಕೆಲಸ. ಅದಾದ್ಮೇಲೆ ನೆಕ್ಸ್ಟ್ ಪ್ಯಾಕಿಂಗ್ ಮಾಡಿ, ನ್ಯೂಸ್ ಪೇಪರ್ ಸುತ್ತಿ ಪ್ಯಾಕಿಂಗ್ ಮಾಡಿ ಮಾರ್ಕೆಟ್ಗೆ ಕಳಿಸ್ತಾ ಇರೋದು, ಪಾರ್ಸಲ್ ಮಾಡಿ. ಓಕೆ, ಇನ್ನೇನು ಕತ್ಲಾಗ್ತಾ ಬಂದಿದೆ. ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೊಟೀನ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಈ ವಿಡಿಯೋ ಮುಗಿಸ್ತಾ ಇದೀನಿ. ನಾಳೆ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಗೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.